ಎಲ್ರಿಗೂ ಸಹ ನಮಸ್ತೆ. ನಾವು ನಿನ್ನೆ ಎಪಿಸೋಡಲ್ಲಿ ನೋಡ್ತಾ ಇದ್ವಿ, family round ಇತ್ತು. ತುಂಬಾ ಎಕ್ಸೈಟ್ಮೆಂಟ್ ಇದರಿಂದ ಇದ್ದಾರೆ ಕಂಟೆಸ್ಟೆಂಟ್ಗಳು. ನಮ್ಮ ಫ್ಯಾಮಿಲಿಯವರು, ನಮ್ಮ ಮನೆಯವರು ಇಲ್ಲಿಗೆ ಬರ್ತಾ ಇದ್ದಾರೆ ಅಂತೇಳಿ ಮನ ತುಂಬಿದ್ದಾರೆ ಎಲ್ಲರೂ ಸಹ. ರಾಶಿಕಾ ಅವ್ರಿಗೆ ನೀವು ನಾವೆಲ್ಲರೂ ಸಹ ನೋಡಿದ್ವಿ. ಅವರಮ್ಮ ಮತ್ತು ಅವ್ರ ತಮ್ಮ ಇಬ್ಬರು ಬಂದು ವಿಶ್ ಮಾಡಿದ್ರು. ಸೂರಜ್ ಅವ್ರಿಗೂ ಸಹ ಅಷ್ಟೇ, ಅವ್ರ ಮನೆ ಕಡೆಯಿಂದ ಇಬ್ಬರು ಸಹ ಬಂದು ವಿಶ್ ಮಾಡಿ ಹೋದರು. ಈಗ dhanush ವಿಚಾರದಲ್ಲಿ ಹಾಗೆ ಮಾಡಿಲ್ಲ ಬಿಗ್ ಬಾಸ್. ಇಬ್ಬರನ್ನು, ಅಂದರೆ dhanush ಅವರ ತಾಯಿ ಮತ್ತು dhanush ಅವರ ಹೆಂಡತಿಯನ್ನು ಎರಡು ಪ್ಲೇಸ್ಗಳಲ್ಲಿ ಬೇರೆ ಬೇರೆ ಕಡೆ ಕೂರಿಸಿದ್ರು. ಕೂರಿಸಿದ ನಂತರ dhanush ಅವರಿಗೆ ಹೇಳ್ತಾರೆ, ನಿಮ್ಮ ತಾಯಿ ಒಂದು ರೂಮ್ನಲ್ಲಿದ್ದಾರೆ, ನಿಮ್ಮ ಹೆಂಡತಿ ಅಂದರೆ ನಿಮಗೆ ಜೀವವನ್ನು ಕೊಟ್ಟವರು ಒಂದು ಕಡೆ ಇದ್ದಾರೆ, ನಿಮ್ಮ ಜೀವನಕ್ಕೆ ಹೊಸ ಅರ್ಥವನ್ನು ಕೊಟ್ಟಂತಹ ನಿಮ್ಮ ಧರ್ಮಪತ್ನಿ ಆ್ಯಕ್ಟಿವಿಟಿ ರೂಮಲ್ಲಿದ್ದಾರೆ. ನಿಮಗೆ ಒಬ್ಬರನ್ನು ನೋಡುವ ಅವಕಾಶ ಮಾತ್ರ ಇದೆ, ನಿಮಗೆ ಯಾರು ನೋಡಬೇಕೋ ಅವರ ಹತ್ರ ನೀವು ಹೋಗ್ಬೋದು, ಇನ್ನೊಬ್ಬರಿಗೆ ಅವಕಾಶ ಸಿಗೋದಿಲ್ಲ ಅಂತ ಹೇಳಿದಾಗ ತಕ್ಷಣ dhanush ಅವರು ಕಣ್ಣೀರನ್ನು ಸುರಿಸ್ಬಿಡ್ತಾರೆ. ಮತ್ತು dhanush ಅವರ ಧರ್ಮಪತ್ನಿ ಸಹ ಶಾಕ್ ಆಗ್ತಾರೆ, ಏನು ಈ ರೀತಿಯಾಗಿ ಹೇಳ್ತಾ ಇದ್ದಾರಲ್ಲ ಅಂತ ಹೇಳಿ. dhanush ಅವರು ಹೋಗಿ ತನ್ನ ತಾಯಿಯನ್ನು ನೋಡಬೇಕಂತ ಹೇಳಿ ಅವರು ಸೆಲೆಕ್ಟ್ ಮಾಡ್ಕೊಳ್ತಾರೆ. ಹೋದ ತಕ್ಷಣ ಚಪ್ಪಲಿ ಕಾಲಲ್ಲೇ ಇರ್ತಾರೆ ಅವರ ತಾಯಿ. ಹಾಗೆ ಹೋಗಿ ಆಶೀರ್ವಾದವನ್ನು ತೆಗೆದುಕೊಳ್ತಾರೆ. ನಾನು ಚಪ್ಪಲಿ ಕಾಲು ಹಾಕ್ಕೊಂಡಿದ್ದೀನಪ್ಪ, ಚಪ್ಪಲಿ ಹಾಕ್ಕೊಂಡಿದ್ದೀನಪ್ಪ, ಬೇಡ ಬೇಡ ಅಂತ ಹೇಳಿದ್ರು ಸಹ ಕೇಳೋದಿಲ್ಲ. ಹಾಗೆ ಗಟ್ಟಿಯಾಗಿ ತನ್ನ ತಾಯಿಯನ್ನು ಹಪ್ಕೊಳ್ತಾರೆ, ತನ್ನ ತಾಯಿಯ ಆಶೀರ್ವಾದವನ್ನು ಸಹ ತೆಗೆದುಕೊಳ್ತಾರೆ dhanush ಅವರು. ನಂತರದಲ್ಲಿ dhanush ಅವರ ಧರ್ಮಪತ್ನಿಯವರನ್ನು ಈ ದಿನ ಮನೆ ಒಳಗೆ ಕರೆಸಿದ್ದಾರೆ ಕೂಡ ಹೌದು. ಇಬ್ಬರಿಗೂ ಸಹ ಅವಕಾಶವನ್ನು ನೀಡಿದ್ದಾರೆ. ಇದೊಂದು ಸುಮ್ಮನೆ dhanush ಅವರಿಗೆ ಆಟವನ್ನು ಆಡಿಸಿದ್ದಾರೆ ಅಷ್ಟೇ.